ಎಲ್ಲ ನನ್ನ ಗುರುಗಳಿಗೆ, ಅಂದ್ರೆ ಎಲ್ಲ ಕೋರಿಯೋಗ್ರಾಫರ್ಸ್ಗೆ ಎಲ್ರಿಗೂ ನಮಸ್ಕಾರ. Choreographers, Karnataka choreographers cricket league. So dance ಮಾಡಿಸ್ತಾ ಇದ್ರಿ, ಇವಾಗ ಕ್ರಿಕೆಟ್ ಆಡ್ತಾ ಇದ್ದೀರಾ, ಜೊತೆ ಬೇಗ ಸಿನಿಮಾನು ಮಾಡೋಣ. ಖುಷಿ ಆಗ್ತದೆ. Thanks to ನಮ್ಮ Murali master and Santosh master organise ಮಾಡ್ತಾ ಇದ್ರೆ. ಸೊ ಎಲ್ರಿಗೂ all the very best. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ಯಾಕೆಂದ್ರೆ ನೀವೆಲ್ಲರೂ ಡಾನ್ಸ್ ಹೇಳ್ಕೊಟ್ಟಿದ್ದೀರಾ, ಎಲ್ಲರೂ ಜಗ್ಗಿ ಮಾಸ್ಟರ್ ಇದ್ದಾರೆ, ಮೋಹನ್ ಮಾಸ್ಟರ್ ಇದ್ದಾರೆ, ಮುರಳಿ ಮಾಸ್ಟರ್, ಎಷ್ಟು ಎಲ್ಲ ಮಾಸ್ಟರ್ಸ್ಗೂ love you all. Thank you so much. And
Love you too, sir.
ಎಲ್ಲರೂ ವಿನ್ನರ್ಸೇ, ಆಲ್ the best.
ಆ, ಧ್ರುವ ಸರ್ ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದ್ರೆ ಆ, ನಾವು ಒಂದು ಮಾತು ಹೇಳಿದ ತಕ್ಷಣ ಸರ್ ಆಯ್ತು ಬರ್ತೀನಿ ಅಂತ. ಇವತ್ತವರೆಗೂ ಅಷ್ಟೇ ತುಂಬಾ ತೊಂದರೆ ಕೊಡ್ತೀನಿ ಅವ್ರಿಗೆ ನಾನು. ಯಾಕಂದ್ರೆ ಮನೆ ಗೃಹಪ್ರವೇಶ ಆದ್ರೂ ಕರೆದಿದ್ವಿ, ಸರ್ ಬಂದಿದ್ರು ನಮ್ಮ ಮನೆಗೆ, ತುಂಬಾ ಪ್ರೀತಿಯಿಂದ ಬಂದು ಒಂದು ದೊಡ್ಡ ಗಿಫ್ಟ್ ಕೊಟ್ಟೋದ್ರು ನನಗೆ. ಅದೇ ತರ ಆ, ಈಗ ಅದಕ್ಕೆ ಮುಂಚೆ ಬೇರೆ ಇನ್ನೊಂದು ಫಂಕ್ಷನ್ ಕರೆದಿದ್ರು, ಅಲ್ಲಿಗೂ ಬಂದ್ರು ಸಾರು ನಮ್ಗೆ.
ಇಲ್ಲ, ಇಲ್ಲೊಂದು ಕಾರ್ಡ್ ಬಂದಿದ ತಕ್ಷಣ ಒಂದು ಕಾರ್ಡ್ ಕೊಟ್ರು.
ಏನಕ್ಕೆ ಹೇಳ್ತೀನಿ ಅಂದ್ರೆ, ಒಬ್ಬರು ಕಲಾವಿದರು ಒಂದು ಇನ್ನೊಬ್ಬರನ್ನ ಬೆನ್ ತಟ್ಟಿ ಬೆ- ಇದ್ ಮಾಡ್ತಾರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಂಥದ್ರಲ್ಲಿ. ಇಂಥ ನೋಡಿ, ಕ್ರಿಕೆಟಿಗೆ ಅವ್ರು ಬರ್ಬೇಕಂತ ಅವಶ್ಯಕತೆ ಇಲ್ಲ, ಬಟ್ ಆದ್ರೂ ಕೊರಿಯೋಗ್ರಾಫರ್ಸ್ ಎಲ್ಲ ಮಾಡ್ತಾ ಇದಾರೆ, ಎಲ್ಲ ಮಾಸ್ಟರ್ ಸೇರ್ತಾ ಇದಾರೆ. ಓಕೆ, ನಾ ಅಲ್ಲಿ ಬಂದು ಅಲ್ಲೊಂದು ಪ್ರೆಸೆಂಟ್ ಮಾಡಿದ್ದಾರೆ. ಅವ್ರು ಇರೋ ಬಿಸಿ ಶೆಡ್ಯೂಲ್ ಅಲ್ಲಿ ನಿಜ ಹೇಳ್ಬೇಕಾದ್ರೆ ಅವರು ತುಂಬಾ ಬಿಸಿ ಇದ್ದಾರೆ. ಆ ಬಿಸಿ ಶೆಡ್ಯೂಲ್ ಅಲ್ಲೂ ತುಂಬಾ ಫ್ರೀ ಮಾಡ್ಕೊಂಡು ಈಗ ಯಾವ್ದೋ ಒಂದು ದೊಡ್ಡ ಮೀಟಿಂಗ್ ಅಲ್ಲಿ ಇದ್ರು, ಅದು ಬಿಟ್ಟು ಈಗ ಒಂದು ಹಿಂಗ್ ಬಾ ಹಿಂಗ್ ಬಂದು ಹಿಂಗ್ ಹೋಗ್ಬೇಕು ಅಂತ ಬಂದಿದ್ದಾರೆ. ದಯವಿಟ್ಟು ತುಂಬಾ thank you sir, Dhruva sir.